So hello friends, welcome back to new video. So ನೀವು ಸೈನ್ಸ್ ತೊಗೊಂಡಿರ್ತೀರಿ. ಸೊ ನಮ್ಮ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಗಳಿಗೆ ಸೈನ್ಸ್ ತೊಗೊಂಡ್ಮ್ಯಾಕ ಪಾಸ್ ಆಗೋದು ಎಷ್ಟು ಕಠಿಣ ಅದ ನನಗೂ ಗೊತ್ತು. ಸೊ ಅದ್ರಗೋಸ್ಕರ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಗೋಸ್ಕರ ನಾ ವೀಡಿಯೋ ಮಾಡತ್ತನು. ಸೊ ನೀವು ಫಸ್ಟ್ ಬೆಂಚು ರ್ಯಾಂಕಿಂಗ್ ಸ್ಟೂಡೆಂಟ್ ಇದ್ರು ನೋಡ್ಬೋದು ವೀಡಿಯೋನ, ಏನು ಪ್ರಾಬ್ಲಮ್ ಇಲ್ಲ. ಇದು ಪ್ರಾಪರ್ಲಿ ಮಾಡೋದಂದ್ರೆ ಲಾಸ್ಟ್ ಬೆಂಚ್ ಸ್ಟೂಡೆಂಟು, ಯಾಕಂದ್ರೆ ಅವರು ಫಿಕ್ಸ್ ಕ್ವಶನು ಇದ್ರ ಬಗ್ಗೆ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಒಂದು ಮಾಡತ್ತನು, ಯಾಕಂದ್ರೆ ನಾನು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಅಂತ ಹೇಳ್ಬೋದು. ಸೊ ಇವಾಗ ನಾನು ನಿಮ್ಗೆ 3 ಕ್ವಶನ್ ಕೊಡ್ತೀನಿ. 3 ಕ್ವಶನ್ ನೀವು ಫಿಕ್ಸ್ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಗೆ 9 ಮಾರ್ಕ್ಸ್ ಕಣ್ಣು ಮುಚ್ಚಿ ಬರ್ತಾವೆ. 200% 3 ಕ್ವಶನ್ದಾಗ 2 ಕ್ವಶನ್ ಬರಿಬೇಕು ನೀವು. ಸೊ 9 ಮಾರ್ಕ್ಸ್ ಸಿಗ್ತಾವೆ ಫಿಕ್ಸ್ ಕ್ವಶನ್. ಸೊ ವೀಡಿಯೋನ ಫುಲ್ಲಾಗಿ ನೋಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ವೀಡಿಯೋ ಫುಲ್ ನೋಡಿರಿ. ಆಮ್ಯಾಕೆ ನಿಮ್ಗೆ ವೀಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ, ನಾ ಮೊದಲೇ ಹೇಳೋದಿಲ್ಲ. So fix question 102%, 200% ಹೇಳ್ತಾನೆ, ಫಿಕ್ಸ್ ಕ್ವಶನ್ ಬೀಳತ್ತಾವ.
ಸೊ ನೀವು ಇಲ್ಲಿ ನೋಡ್ಬೋದು, ನಾನು ನಿಮಗೆಲ್ಲ ಫುಲ್ ಈಸಿಯಾಗಿ ಸಿಂಪಲಾಗಿ ಹೇಳ್ಕೊಡ್ತೀನಿ. ಸೊ ಅದಕ್ಕೋಸ್ಕರ ಫುಲ್ ವೀಡಿಯೋ ನೋಡಿರಿ. ಮೂರ ಮೂರು ಕ್ವಶನ್ ನಾವು 3 ಕ್ವಶನ್ ನೀವು ಪ್ರಾಕ್ಟೀಸ್ ಮಾಡಿರಿ ಅಂದ್ರೆ ನಿಮ್ಗೆ 9 ಮಾರ್ಕ್ಸ್ ಫಿಕ್ಸ್ ಬರ್ತಾವೆ. ಸೊ ಅದಕ್ಕೆ ಸಂಬಂಧ ಹೇಳತ್ತನು. ಸೊ ನೋಡ್ರಿ ಇಲ್ಲಿ maths passing marks 4 marks 2 question and 5 marks 1 question fix. 5 ಮಾರ್ಕ್ಸ್ದು ಏನು ಒಂದು ಕ್ವಶನ್ ಐತಿಲ್ಲ, ಅದು ಫಿಕ್ಸ್ ಇರ್ತೈತಿ. 2 ಮಾರ್ಕ್ಸ್ನು 2 ಇರ್ತಾವಲ್ಲ, ಅದ್ರಾಗ ಒಂದು ಬರ್ತೈತಿ. ಸೊ ನಿಮ್ಗೆ ಟೋಟಲ್ 8 ಮಾರ್ಕ್ಸ್ ಅದಪ್ಪ ಅಂದ್ರೆ 9 ಮಾರ್ಕ್ಸ್. ಸೊ ಇದು ಯಾವ ಪಾರ್ಟ್ ಮ್ಯಾಗ ಅಂದ್ರೆ limits and derivatives. So first 4 marks question ನೋಡ್ನು. So first question ಇಲ್ಲಿ ಐತ್ರಿ, differentiate and x plus cos x divided by tan x prove that, ಹಿಂಗೆ ಕ್ವಶನ್ ಬರ್ತೈತಿ. ಸೊ ನೆಕ್ಸ್ಟ್ ಇದು x pi plus x pi minus cos x divided by sine x prove that. So ಹಿಂಗೆ ಕ್ವಶನ್ ಬರ್ತಾವ. ಸೊ ಇದ್ರಾಗ ಮೋಸ್ಟ್ ಇಂಪಾರ್ಟೆಂಟು ಹೇಳ್ತೇನೆ ನಾನು. ಸೊ ಇವು ಎರಡು ಥರ ಫಿಕ್ಸ್ ಇದ ಬೀಳ್ತೈತಿ ಅಂತಲೂ ಹೇಳ್ತಾನು. ಸೊ ಆದರೆ ಯಾವ್ದು ಇಂಪಾರ್ಟೆಂಟು, ಎರಡು ಥರ ಒಂದು ಬರ್ತೈತ್ರಿ. ಆದರೆ ಇವ ಎರಡು ಥರ ಯಾವುದು ಕೇಳೋ ಚಾನ್ಸಸ್ ಹೆಚ್ಚೈತಿ ಅದನ್ನು ಹೇಳ್ತಾನು. ಸೊ ವಿಡಿಯೋನ ಲಾಸ್ಟ್ ತನಕ ನೋಡ್ರಿ ಅಂತ ಅದಕ್ಕೆ ಹೇಳತ್ತನು. ನೆಕ್ಸ್ಟ್ ಕ್ವಶನ್ ಯಾವತ್ತಪ್ಪ ಅಂದ್ರೆ 5 ಮಾರ್ಕ್ಸಿಂದ ಇದೇನಕ್ಕೆ ಫಿಕ್ಸ್ ಇರ್ತೈತ್ರಿ. ನೀವು ಇದನ್ನು ಮಾಡ್ಕೊಂಡ್ರೆ ಇದೆಲ್ಲ ಆ್ಯನ್ಯುವಲ್ ಎಕ್ಸಾಮ ಬೇಕಾದಲ್ಲಿ ಬರಲಿ, ಆಲ್ ಕರ್ನಾಟಕದಾಗ ಈ ಕ್ವಶನ್ ಇರತೈತಿ ಅಂತ ಹೇಳ್ತಾನೆ. ನಿಮ್ದು ಯಾವ ಬೇಕಾದ ಡಿಸ್ಟಿಕ್ ಇದ್ದರು. So 5 mark 1 question fix 100 no 200%ನಾಗೂ ಇರ್ತೈತಿ. ಸೊ ಇದು ನೀವು ಕ್ವಶನ್ ನೋಡ್ಕೋರಿ, ಇದನ್ನೈತಿ ಏನು ಥಿಯರಮ್ ಐತಿ. ಸೊ ಇದು ಸಣ್ಣ ಥಿಯರಮ್ ಐತ್ರಿ, ಭಾಳ ದೊಡ್ಡದು ಏನಿಲ್ಲ. ಸೊ ಈಗ ನಾವು 4 ಮಾರ್ಕ್ಸಿನ ಆನ್ಸರ್ ಬಗ್ಗೆ ಬರೋಣ. ಸೊ ನೀವು ಇಲ್ಲಿ 4 ಮಾರ್ಕ್ಸಿಂದ ಆನ್ಸರ್ ನೋಡ್ಬೋದು. ನೋಡಿರಿ ಎರಡು ದೊಡ್ಡದೈತಿ ಆನ್ಸರ, 2 ಸ್ಟೆಪ್ ಐತ್ರಿ. ಇದು ಪೈಲ ಆನ್ಸರ ನೋಡ್ಬೋದು ನೀವು ಕ್ವಶನ. ಸೊ ನೀವು ವೀಡಿಯೋನ ಇಲ್ಲಿ ಇದನ್ನು ಏನಪ್ಪ ಅಂದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ನೋಡ್ಕೋಬೋದು. ನಾ ಇದನ್ನು ಇಲ್ಲಿ ನಿಮ್ಗೆ ಅರ್ಥ ಮಾಡಿಸಿಲ್ಲ, ನಿಮ್ಗೆ ಅರ್ಥ ಮಾಡಿಸ್ಬೇಕಂದ್ರೆ ನಮಗೆ ಕಮೆಂಟ್ ಮಾಡ್ಯಾರಿ, ನಾನು ನಿಮ್ಗೆ ಅರ್ಥ ಮಾಡಿಸೋ ವೀಡಿಯೋನು ಮಾಡ್ತೀನಿ. ಸೊ ನಿಮ್ಗೆ ಈಸಿ ಮೆಥಡಾಗಿ ಈ ಲೆಕ್ಕನ ಹೇಗೆ ಪ್ರಾಕ್ಟೀಸ್ ಮಾಡೋದು, ಬರೀ ಸಿಂಪಲ್ ಇಕ್ವೇಷನಿಂದ ಬರ್ತೈತಿ. ಸೊ ಅದನ್ನು ತಿಳಿಸ್ತಾನು, ನಿಮ್ಗೆ ಬೇಕಾದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇದು ಫಸ್ಟ ನೋಡಿರಿ, 2 ಸ್ಟೆಪ್ಗೆ 4 ಮಾರ್ಕ್ಸ್ ಬರ್ತಾವೆ, ಏನೂ ಇಲ್ಲ, ಸಿಂಪಲ್ ಐತಿ ಫುಲ್ಲ. ಸೊ ನೋಡ್ಕೋರಿ. ನೆಕ್ಸ್ಟು ಇದು ಸೆಕೆಂಡ್ ಕ್ವಶನ. ಸೊ ಇದು ಸ್ವಲ್ಪ ಅದಕ್ಕಿಂತ ದೊಡ್ಡದೈತಿ. ಸೊ ಇದು ದೊಡ್ಡದಂದ್ರೂ ಅದೇನಿಲ್ಲ, ಫುಲ್ ಈಸಿ ಸಿಂಪಲ್ ವೇದಾಗ ಅದಾವು. ಸೊ ನಿಮಗೆ ಬೇಕಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ನಿಮಗೆ ತಿಳಿಸಿ ಹೇಳ್ತಾನು. ಸೊ ನೋಡ್ಬೋದು ನೀವು ಇಲ್ಲಿ, ಇದು ಈ ಥರದ ಲಾಸ್ಟ್ ಸ್ಟೆಪ್ಪ, ಅಂದರೆ ಇಲ್ಲಿ ಜಾಗಿಲ್ಲ ಕೈಲಿ ಬರ್ತಾನು. ಸೊ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಸೊ ನೀವು ಇದನ್ನು ಪ್ಯೂಸ್ ಮಾಡಿ ವೀಡಿಯೋ ಅಥವಾ ಸ್ಕ್ರೀನ್ಶಾಟ್ ತಗೊಂಡು ಇಟ್ಕೋಬೋದು.
ಹಂಗೆ ಇದು ಪೈ ಮಾರ್ಕ್ಸ್ ಕ್ವಶನ ನಿಮ್ಗೆ ಇದ್ರ ನೆಕ್ಸ್ಟ್ ವೀಡಿಯೋನ ಸಿಗ್ತೈತಿ. ಸೊ ಇದು ವೀಡಿಯೋ ಏನೈತಿಲ್ಲ, ಇದು ನೆಕ್ಸ್ಟ್ ವೀಡಿಯೋನ ನೋಡ್ರಿ, ಯಾಕಂದ್ರೆ ಇದು ವೀಡಿಯೋ ಭಾಳ ದೊಡ್ಡದಾಕೈತಿ. ಸೊ ನಮ್ಮ ಸಣ್ಣ ಚಾನಲ್ ಐತಿನು, ಸೊ ಇನ್ವೆಸ್ಟ್ಮೆಂಟ್ ಏನಿಲ್ಲ. ಸೊ ಅರ್ಥ ಮಾಡ್ಕೊರಿ. ನಿಮ್ಗೆ ವೀಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ನೀವು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಇದ್ದರೆ ಇದನ್ನು ಪಕ್ಕಾ ಪ್ರಾಕ್ಟೀಸ್ ಮಾಡ್ಕೊರಿ. 100 ಅಲ್ಲ 200% ಇವು ಎರಡ್ರಾಗ ಒಂದು ಫಿಕ್ಸ್ ಕ್ವಶನ ಆ್ಯಂಡ್ ಅದು ಪೈ ಮಾರ್ಕ್ಸಿಂದ ಒಂದು. ಸೊ ನೀವು ಇಷ್ಟಿಷ್ಟ ಮಾಡ್ಕೋತ ಹೋದ್ರೆ ನೀವು ಆರಾಮಾಗಿ ಪಾಸ್ ಆಗ್ಬೋದಾ, ಅದೇನು ದೊಡ್ಡ ಮಹಾನಲ್ಲ ಪಾಸ್ ಆಗೋದಾ. ಸೊ ಸೈನ್ಸ್ ಹಚ್ಚಿದ್ರೆ ಅಂದ್ಮ್ಯಾಕ ಪಾಸ್ ಆಗಕ್ಕೆ ಟ್ರೈ ಮಾಡಿರಿ, ಫೇಲಾಗಿ ಕಿಮ್ಮತ್ತಲ್ಲ. ಸೊ ಅದಕ್ಕೆ ಹೇಳತನು. ಸೊ ವೀಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸೊ 5 ಮಾರ್ಕ್ಸಿನ ಕ್ವಶನ್ ಏನಪ್ಪ ಇದ್ರ ನೆಕ್ಸ್ಟ್ ವೀಡಿಯೋನ ಅದೈತಿ. ಸೊ ಚಾನಲ್ದಾಗ ಹೋಗಿ ಚೆಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ ಅಂತ ಕೇಳ್ತಾನು.